ಚಕ್ರವರ್ತಿ ಬರಬೇಕು. ಈಗ ಕುಸ್ತಿಯ ಪ್ರಾರಂಭ. ಈ ಕುಸ್ತಿಯ ಅಖಾಡದಲ್ಲಿ ಚಕ್ರವರ್ತಿ ಎಂಬುವರು ಸೋಲನ್ನು ಅನುಭವಿಸಿದ್ದಾರೆ. ಶಿವು ಎಂಬುವರು ಆ, ಜಯವನ್ನು ಸಾಧಿಸಿದ್ದಾರೆ. ಶಿವಗೆ ಶಿವಗೆ.
ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಅಮ್ಮ ತಾಯಿ ಲಕ್ಷ್ಮೀ ದೇವಿ, ನಿನ್ನನ್ನು ಎಷ್ಟು ಹಾಡಿ ಹೊಗಳಿ ಕೊಂಡಾಡಿದ್ರು ಕಡಿಮೆನೆ ತಾಯಿ, ಕಡಿಮೆನೆ. ಅಮ್ಮ ತಾಯಿ, ಈ ಬಡವರ ಬಾಳಿಗೆ ಬೆಳಕಾಗಿ ಈ ಬಡವರಿಗೆ ಬಂದ ಕಷ್ಟವನ್ನು ನಿನ್ನ ಉಡಿಯಲ್ಲಿ ಹಾಕಿಕೊಂಡು ಈ ಬಡವರನ್ನು ಕಾಪಾಡು ತಾಯಿ, ಕಾಪಾಡು. ಅಮ್ಮ, ಈ ಬಡವರ ಮೇಲೆ ಹೊಟ್ಟೆ ಮೇಲೆ ಬೆರೆ ಎಳೆದು ದೊಡ್ಡ ದೊಡ್ಡ ಶ್ರೀಮಂತರು ಕಾಲೂರಿ ಕುಂತಿದ್ದಾರೆ. ಅಂತ ರುಂಡವನ್ನು ತೆಗೆದು ಈ ಬಡವರನ್ನು ಕಾಪಾಡು ತಾಯಿ, ಕಾಪಾಡು.
ದೀಪ, ದೀಪ, ಏನ್ ಮಾಡ್ತಾ ಇದ್ಯಾ?
ಸ್ವಾಮಿ ಬನ್ರಿ, ಇವತ್ತು ಈ ಲಕ್ಷ್ಮೀ ದೇವಿ ಜಾತ್ರೆ ಅಲ್ವಾ, ಅದಕ್ಕೆ ಆ ತಾಯಿ ಲಕ್ಷ್ಮೀ ದೇವಿ ಪೂಜೆ ಮಾಡ್ತಾ ಇದ್ದೀನಿ. ನೀವು ಆ ತಾಯಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊ ಬನ್ನಿ ಸ್ವಾಮಿ.
ಓ ಓ ಹೌದಾ?
ದೀಪ, ಇವತ್ತು ಯಾಕೋ ನಿನ್ ಮುಖ ನೋಡ್ತಾ ಇದ್ರೆ ನನಗೆ ಬಹಳ ದುಃಖ ಅನಿಸ್ತಾ ಇದೆ ಕಣೆ, ದುಃಖ ಅನಿಸ್ತಾ ಇದೆ.
ಸ್ವಾಮಿ, ಯಾಕ್ರಿ ದುಃಖ ಅನ್ಸೋಂಥದ್ದು ನನಗೇನ್ರಿ ಆಗಿದೆ?
ಏನೆಂದು ಹೇಳಿ ದೀಪ, ಏನೆಂದು ಹೇಳಿ? ಪಾಪ ನಿನ್ನ ನಿನ್ನಂತ ಒಳ್ಳೆ ಮನೆತನಗಳನ್ನು ಮದುವೆ ಆಗಿ ಪಾಪ ಕಟ್ಟಿಕೊಟ್ಟದನ್ನು ಅನಿಸ್ತಾ ಇದೆ ದೀಪ, ಪಾಪ ಕಟ್ಟಿದ್ದನ್ನು ಅನಿಸ್ತಾ ಇದೆ.
ಸ್ವಾಮಿ, ಯಾಕ್ರಿ ಯಾಕ್ರಿ ಹೀಗೆ ಮಾತಾಡ್ತಾ ಇದ್ದೀರಾ? ನೋಡು, ನನಗೇನ್ರಿ ಆಗಿದೆ ರೀ? ರೀ ಯಾಕ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಹೇಳ್ರಿ ಸ್ವಾಮಿ.
ಮತ್ತೇನು ದೀಪ, ಈ ಬಡವನ ಮಡದಿಯಾಗಿ ಬಂದು ಬಡವನ ಗುಡಿಸಲಿಗೆ ನೆರಳಾಗಿ ನಿಂತು ಸಂಸಾರ ಎಂಬ ಸಾಗರದಲ್ಲಿ ಕಷ್ಟ ಎಂಬ ಕಣ್ಣೀರಿನಲ್ಲಿ ಕೈ ತೊಳಿತಿರಲ್ಲ ದೀಪ, ಅದಕ್ಕೆ ಕಣೆ ಈ ಕಣ್ಣೀರು, ಅದಕ್ಕೆ.
ಸ್ವಾಮಿ, ಅದೆಲ್ಲ ಆ ತಾಯಿ ಶೆಟ್ಟಿ ಬಾಯಿ ಬರ್ದ ಹಣೆ ಬರ ರೀ. ಹಣೆ ಬರ ಎಂಬ ಐದು ಅಕ್ಷರಲ್ಲಿ ಇದೇ ಬರವನ್ನ ಅಳಿಸೋಕು ಯಾರಿಂದ ಸಾಧ್ಯವಿಲ್ಲ ಸ್ವಾಮಿ, ಯಾರಿಂದ ಸಾಧ್ಯವಿಲ್ಲ.
ನೀನ್ ಹೇಳೋದನ್ನು ಸರಿ ದೀಪ, ನೀನು ಮದುವೆಯಾಗಿ ಮನೆಗೆ ಬಂದು ಎಷ್ಟೋ ವರ್ಷಗಳು ಕಳೆದವು, ಆದ್ರೂ ಕೂಡ ಈ ಬಡತನ ಎಂಬುದು ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ. ಯಾಕೆ ದೀಪ, ಯಾಕೆ?
ಸ್ವಾಮಿ, ಇದಕ್ಕೆಲ್ಲ ಕಾರಣಭೂತ ಆದವನು ಮೇಲೊಬ್ಬ ಇದ್ದಾನ್ರಿ. ಅವನು ಇವತ್ತು ನಮಗೆ ಸಿರಿ ಸಂಪತ್ತು ಕೊಡದಿದ್ರೆ ಏನಾಯ್ತು ಸ್ವಾಮಿ? ಕುಡಿಯಕ್ಕೆ ಒಂದು ತಟ್ಟು ಗಂಜನಾದ್ರೂ ಕೊಟ್ಟಿದ್ದನಲ್ಲ, ಅಷ್ಟೇ ಸಾಕು ರೀ, ಅಷ್ಟೇ ಸಾಕು.
ದೀಪ, ನೀನು ಆ ತಾಯಿ ಮೇಲೆ ನಂಬಿಕೆ ಇಟ್ಟಿದ್ದೆ ಅಂದ ಮೇಲೆ ನಿನ್ನ ಮನಸ್ಸು ನುಗ್ಸೋದು ನನಗೆ ಇಷ್ಟ ಇಲ್ಲ. ನಿನ್ನಿಚ್ಛೆಯಂತೆ ನಮ್ಮಿಬ್ಬರ ದೋಣಿ ಸಾಗಲಿ.
ಸ್ವಾಮಿ, ಇಷ್ಟಾದ್ರೂ ನನ್ನ ಮೇಲೆ ನಂಬಿಕೆ ಇಟ್ಟಿರಲ್ಲ, ಅಷ್ಟೇ ಸಾಕು ರೀ. ಬನ್ರಿ, ಒಳಗೆ ಹೋಗೋಣ, ಒಳಗಡೆ ತುಂಬಾ ಕೆಲಸವಿದೆ.
ನಿಂತ್ಕೋ ದೀಪ. ಅಲ್ಲ ಕಣೆ, ನಿನಗೆರಡು ಮಕ್ಕಳಾದ್ರೂ ಕೂಡ ಇನ್ನೂ ಆ ಸುರಲೋಕದ ಸುಂದರಿ ಹಾಗೆ ಕಾಣ್ತಿರುವಲ್ಲ.
ಹೌದೇನ್ರಿ ನನ್ನ ಪತಿದೇವರೇ, ನೀವು ಮಾತನಾಡ್ತಾ ಬಿಟ್ಟರೆ ಕವಿ ಆಗಿಬಿಡ್ತೀರಾ. ಬನ್ರಿ, ಒಳಗಡೆ ತುಂಬಾ ಕೆಲಸವಿದೆ. ಇವತ್ತು ಏನಿದೆ ಅಂತ ಗೊತ್ತೇನ್ರಿ? ಇವತ್ತು ನಮ್ಮ ಮಗುವಿನ ಬರ್ತಡೇ ರೀ. ಇನ್ನು ಎಲ್ಲರನ್ನು ಕರೆದು ಕೆಲಸ ಕೇಕ್ ಕಟ್ ಮಾಡಿ ಕೆಲಸ ಬಾಳ ಐತಿ, ಇದೆಲ್ಲ ನಡೆಯೋದಿಲ್ಲ. ಬನ್ರಿ, ಒಳಗ್ ಹೋಗೋಣ.
ಹೌದ ಕಣೆ, ಹಾಗಾದ್ರೆ ಇದೇ ಸಂತೋಷದಲ್ಲಿ ಸುರಿಸೋದು ಸುಮಧುರ ಗೀತೆಯನ್ನು.
ಆಗ್ಲಿ ಪತಿ ದೇವರೇ, ನಿಮ್ಮ ಆಸೆಯಂತೆ ಆಗ್ಲಿ.
ನನಗಾಗಿ ನೀ ನಿನಗಾಗಿನ ನನಗಾಗಿ ನೀ ನಿನಗಾಗಿನ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರಿ, ನನ್ನ ಚೆಲುವೆ ಬರಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀನೀಡು, ಸಿಹಿ ಮುತ್ತಿನ ಕಾಣಿಕೆ ಬಾರಿ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಗಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀಡು. ರೀ,
ಹೇಳು ಚಿನ್ನ, ಹೇಳು ಚಿನ್ನ.
ಏನು ಅಂದ್ರೆ ಆಗ್ಲೇ ಏನೋ ಕೇಳಿದ್ರಲ್ಲ,
ಒಂದೇ ಒಂದು,
ಏನ್ರಿ ಅದು? ಒಂದೇ ಒಂದು ಏನ್ರಿ ಅದು?
ಒಂದೇ ಒಂದು, ಒಂದೇ ಒಂದು ಸಿಹಿ ಮುತ್ತು,
ಸಿಹಿ ಮುತ್ತ. ಏನ್ರಿ ಇಷ್ಟೊಂದು ವಯಸ್ಸಾಗಿದೆ, ಇನ್ನು ನಿಮ್ಗೆ ಮುದ್ದು ಬೇಕೇನ್ರಿ? ಹೋಗ್ರಿ, ಮುದ್ದು ಅಂದ್ರೆ ನಂಗೆ ತುಂಬಾ ನಾಚಿಕೆ ಆಗುತ್ತೆ ಕಣ್ರಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನನ್ನೊಲವೇ ನೀ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೇನೆ. ಏ, ಏ, ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೇನೆ. ನನ್ ನನ್ನೊಲವೇ ನೀ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀ ನೀಡು.
I love you.
ಆರತಿಯೇ ಹರಿಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಆರತಿಯೇ ಧರಿಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಅಲ್ಲೋ ಮುಳ್ಳೆಲ್ಲ ಬಳ್ಳಿ ಮುಂಗೆಲ್ಲ ಓಬಡವಾಯಿತು ಎನಿಸುತ್ತಿದೆ, ಓಬಡವಾಯಿತು ಎನಿಸುತ್ತಿದೆ. ಲರ ಲ ಲ ಲ ಲ.
ರೀ ನೋಡ್ರಿ, ಇವತ್ತು ಹೇಗಿದ್ರು ನಮ್ಮ ಮಗನ ಬರ್ತಡೇ ಐತೆ. ನಾನು ಊರನ್ನವ್ರಿಗೆಲ್ಲ ಹೇಳಿ ಬರ್ತೀನಿ, ನೀನು ಹೋಗಿ ತೋಟದ ಮನೆ ಎಲ್ಲಾರು ಕರ್ಕೊಂಡು ಬನ್ರಿ.
ಆಯ್ತು ದೀಪ,
ಆಗ್ಲಿ ಬನ್ರಿ, ಹಂಗಾರ ಹೋಗೋಣ.
ಆಯ್ತು.
Hello hello.
ಈ ಹೋ ಈ ನಮ್ಮ ಕುತಂತ್ರ ಜಾಲಕ್ಕೆ ಒಳ್ಳೆಯ ಸಮಯ ಇದು. ನಮ್ಮ ದೇಸಾಯಿ ಅವರ ಹೇಳಿದಂತೆ ಆಗಲಿ. ಈ ಮಗುವನ್ನು ಕೈವಶ ಮಾಡಿಕೊಳ್ತೇನೆ. ಇಲ್ಲಿಗೆ ಈ ನಾಟಕದ ನಾಂದಿ ಶುರುವಾಯಿತು. Good bye.
ಅಬ್ಬ, ಓಣಿನ ಮಂದಿ ಎಲ್ಲ ಕರೆದು ಬರುತ್ತಲೇ ಸುಸ್ತಾಯ್ತು. ನನ್ನ ಮಗ ಹಸ್ತೈತಿ ಅಂತ ಕಾಣ್ತೈತಿ. ನಾನು ಹೋಗಿ ತುಂಬಾ ಹೊತ್ತಾಯ್ತು. ಮೊದಲು ನನ್ನ ಮಗನ್ ನೋಡ್ಬೇಕು.
ಅಯ್ಯೋ, ನನ್ನ ಮಗು, ನನ್ನ ಮಗು ಕಾಣ್ತಾ ಇಲ್ಲ ರೀ. ಎಲ್ಲದಿರಿ, ಬೇಗ ಬನ್ರಿ ರೀ.
ಯಾಕೆ ದೀಪ, ಏನಾಯ್ತು ಹೀಗೇಕೆ?
ರೀ, ತೊಟ್ಟಲ್ದಾಗಿದ್ದ ನನ್ನ ಮಗನೇ ಕಾಣ್ತಾ ಇಲ್ಲ ರೀ. ತೊಟ್ಟಲ್ದಾಗಿದ್ದ ನನ್ನ ಮಗನೇ
ಏನು ಮಗು ಕಾಣ್ತಾ ಇಲ್ವಾ? ಅಯ್ಯೋ ದುರ್ವಿಧಿಯೇ, ಇದು ಎಂತ ಕೆಟ್ಟ ಘಟನೆಯಪ್ಪ, ಇದು ಎಂತ ಕೆಟ್ಟ ಘಟನೆ.
ರೀ. ನಾವು ಹೀಗೆ ಅಳುತ್ತಾ ನಿಂತರೆ ನಮ್ಮ ಮಗು ನಮ್ಗೆ ಸಿಗೋದಿಲ್ಲ ರೀ, ನಮ್ಮ ಮಗು ನಮ್ಗೆ ಸಿಗೋದಿಲ್ಲ. ಬನ್ರಿ, ಎಲ್ಲಾದ್ರೂ ಹೋಗಿ ನಮ್ಮ ಮಗನ ನಾವು ಹುಡುಕೊಂಡು ಬರೋಣ, ಬನ್ರಿ ಹೋಗೋಣ.
ಆಯ್ತು ಕಣೆ. ದೀಪ, ನಮ್ಮ ಮಗು ಎಲ್ಲಾದ್ರೂ ಸಿಕ್ಕಿದ್ದೇನೆ?
ಸ್ವಾಮಿ, ಇಲ್ಲ ರೀ, ನಾನು ಎಲ್ಲ ಕಡೆ ಹುಡುಕಿ ಬಂದಿರಿ, ನಮ್ಮ ಮಗು ಸಿಗ್ಲೇ ಇಲ್ಲ ಸ್ವಾಮಿ, ಸಿಗ್ಲೇ ಇಲ್ಲ.
ದೀಪ, ಮಗು ಎಲ್ಲಿ ಹುಡುಕಿದ್ರು ಸಿಗಲಿಲ್ಲ ಕಣೆ, ಸಿಗಲಿಲ್ಲ.
ಸ್ವಾಮಿ, ಇನ್ನು ಮುಂದೆ ಏನ್ ಮಾಡೋದ್ರಿ? ನನ್ನ ಮಗು ಇಲ್ಲದೆ ನನಗೆ ಬದುಕೋಕಾಗೋದಿಲ್ಲ. ಇನ್ನು ಮುಂದೆ ಏನು ಮಾಡೋದ್ರಿ? ನನ್ನ ಮಗನ ಕಳ್ಕೊಂಡು ಹೇಗೆ ಭೂಮಿ ಮೇಲೆ ಜೀವನ ಮಾಡೋದು ಹೇಳ್ರಿ?
ಸಮಾಧಾನ ಮಾಡಿಕೋ ದೀಪ, ಸಮಾಧಾನ ಮಾಡಿಕೋ. ನಮ್ಮ ಮಗು ಎಲ್ಲೇ ಹೋಗುದಿಲ್ಲ, ಅವನು ಮತ್ತೆ ಬಂದೇ ಬರ್ತಾನೆ ದೀಪ, ಮತ್ತೆ ಬಂದೇ ಬರ್ತಾನೆ.
ಸ್ವಾಮಿ, ಒಂಬತ್ತು ತಿಂಗಳ ಹೆತ್ತು ಹೊತ್ತು ಬೆಳೆಸಿದ ನನ್ನ ಮಗುನ ಇಲ್ಲ ಅಂದ್ಮೇಲೆ ಈ ಭೂಮಿ ಮೇಲೆ ನನಗೆ ಬದುಕಕ್ಕೆ ಸಾಧ್ಯವಿಲ್ಲ ರೀ, ಸಾಧ್ಯವಿಲ್ಲ.
ಅಮ್ಮ ಏನಾಯ್ತಮ್ಮ, ಹೀಗೆ ಕೇಳ್ತಾ ನಿಂತಿದ್ದೀರಾ? ಏನಾಯ್ತು ಹೇಳಪ್ಪ.
ಏನಂತ ಹೇಳ ಪಶು, ಏನಂತ ಹೇಳಿ?
ಅಮ್ಮ ನೀನಾದ್ರೂ ಹೇಳಮ್ಮ, ಯಾವ ಕಾರಣಕ್ಕಾಗಿ ಹೇಳ್ತಾ ಇದೀಯ ಅಂತ. ಈ ಯಾವನಾದ್ರೂ ಮುಂದೆ ನನ್ನ ಮಗ ಬಂದು ನಾನು ಇಲ್ಲದ ಸಮಯ ನೋಡಿ ನಿಮ್ಮ ಮೇಲೆ ಏನಾದ್ರೂ ಕೈ ಮಾಡಿದೇನೆ ನಮ್ಮ? ಹೇಳಮ್ಮ ಹೇಳು.
ಶಿವು, ಇಲ್ಲಪ್ಪ, ಹಾಗೇನು ಆಗಿಲ್ಲ. ಶಿವು, ನಿಮ್ಮ ತಮ್ಮನನ್ನು ಈ ತೊಟ್ಟಲಲ್ಲಿ ಮನಗಿಸಿ ಅವನ ಬರ್ತೇನೆ ಕಂದ ಊರನ ಮಂದಿನ ಕರಿಬೇಕು ಅಂತ ಹೋಗಿದ್ದೀವಪ್ಪ. ಆದ್ರೆ ಊರನ ಮಂದಿ ಹೋಳೆ ಬರಬೇಕಂದ್ರೆ ತೊಟ್ಟಲ್ನಾಗಿದ್ದ ನಿಮ್ಮ ತಮ್ಮನೇ ಕಾಣ್ತಾ ಇಲ್ಲ ಶಿವು, ನಿಮ್ಮ ತಮ್ಮನೇ ಕಾಣ್ತಾ ಇಲ್ಲ.
ಏನು ಹೇಳುತ್ತಿ ಏನು ಹೇಳುತ್ತೀಯಮ್ಮ ನೀನು, ಏನು ಹೇಳುತ್ತೀಯ? ಅಯ್ಯೋ ದೇವರೇ, ಇದೆಂತ ಪಾಪದ ಲೋಕಪ್ಪ, ಇದೆಂತ ಪಾಪದ ಲೋಕ. ಆ ಧರ್ಮದ ಮನೆಯಲ್ಲಿ ಕರ್ಮದ ಕಾರಸ್ಥಾನ ನಡೆಯುತ್ತಲ್ಲ, ಇದ್ಯಾವ ಅನ್ಯಾಯ, ಇದ್ಯಾವ ಅನ್ಯಾಯ.
ಶಿವು, ನಿನ್ನ ತಮ್ಮನನ್ನು ಎಲ್ಲಿ ಅಂತ ಹುಡುಕೋದಪ್ಪ, ಎಲ್ಲಿ ಅಂತ ಹುಡುಕೋದು?
ಅದಕ್ಕೂ ಒಂದು ದಾರಿ ಇದೆ ಅಪ್ಪ, ಅದಕ್ಕೂ ಒಂದು ದಾರಿ ಇದೆ. ಆ ದಾರಿ ಸಿಕ್ಕಾಗ ನನ್ನ ತಮ್ಮ ಬದುಕಿದರೆ ಸಿಗುತ್ತಾನಪ್ಪ, ಸಿಗುತ್ತಾನೆ. ಇನ್ಯಾವ ಕಾರಣಕ್ಕೂ ನೀವಿಬ್ಬರ ಕಣ್ಣಲ್ಲಿ ನೀರು ಬರಬಾರದು. ನೀವು ನೀವು ಹೀಗೆ ಕಣ್ಣೀರು ಹಾಕುತ್ತಾ ಕುಳಿತರೆ ನನ್ನ ಮೇಲೆ ಆಣೆ ಆದೀತು.
ಶಿವು, ಏನಪ್ಪ ಏನು ಮಾತನಾಡ್ತಾ ಇದೀಯೋ? ನೀನು ಮಾತನಾಡುವ ಮಾತು ಸತ್ಯವೇನು ಶಿವು? ಹೇಳು ಶಿವು, ಹೇಳು.
ಸತ್ಯವಾಗ್ಲೂ ಹೇಳ್ತೀನಮ್ಮ, ಆ ಹುಟ್ ಆ ಹುಟ್ಟುವ ಸೂರ್ಯನ ಮೇಲಾನೆ, ಈ ತಂಪಾದ ತಂಗಾಳಿ ಮೇಲಾನೆ, ನಾನು ನಿಂತಿರುವ ಭೂಮಿ ತಾಯನೇ, ನನ್ನ ತಮ್ಮ ಬದುಕಿದರೆ ಖಂಡಿತ ಸಿಗುತ್ತಾನಮ್ಮ, ಸಿಗುತ್ತಾನೆ.
ಶಿವು, ನೀನು ಹೇಳೋದನ್ನ ಸತ್ಯ ಕಣಪ್ಪ. ಆದ್ರೆ ಮರಿ ಅಂದ್ರೆ ಅಂತ ಸರಳವಾಗಿ ಹೇಗಪ್ಪ ಮರೆಯೋದು, ಹೇಗಪ್ಪ ಮರೆಯೋದು?
ಮರೆಯಲೇಬೇಕಪ್ಪ, ಮರೆಯಲೇಬೇಕು. ಆ ಸಮಾಜದಲ್ಲಿ ಯಾವ ಕ್ರೂರ ರಾಕ್ಷಸ ನನ್ನ ತಮ್ಮನ್ನು ಕದ್ದಿಕೊಂಡು ಹೋಗಿರಬಹುದು. ಆ ಕ್ರೂರ ರಾಕ್ಷಸನನ್ನು ರೊಂಡು ಚಂಡಾಳದೊಳಗೆ ನನ್ನ ತಮ್ಮ ನಮ್ಮೆಲ್ಲರ ಹತ್ತಿರ ಇರುವುದಂತೂ ಖಂಡಿತ ಅಪ್ಪ, ಖಂಡಿತ. ಬನ್ನಿ ಹೋಗೋಣ.
ಆಯ್ತು ನಡಿಯಪ್ಪ.
ಆಗ್ಲಿಪ್ಪ ಕಂದ, ನಿನ್ನ ಮಾತಿನಿಂದ ನಾನು ಸಮಾಧಾನ ಇಟ್ಕೊಡ್ತೀನಿ. ಆದ್ರೆ ಆ ಲಕ್ಷ್ಮೀ ತಾಯಿ ಕೃಪೆ ಇದ್ರೆ ಇಂದಿನ ನಾಳೆ ನನ್ನ ಮಗ ಹೋಳು ಬಂದೇ ಬರ್ತಾನೆ ಅಂತ ಆ ನಂಬಿಕೆ ಮೇಲೆ ಇರೋಣ ಶಿವು. ಬಾರಪ್ಪ, ಬಾ ಕಂದ.
ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ ತ್ಯಾಗದಿ ನಿಜ ಧರ್ಮ. ಓ ಆ ಓ ಆ ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ ತ್ಯಾಗದಿ.
ಆ ರಾಮನು ಬಿಟ್ಟ ಬಾನಿನ ಗುರಿಯ ಎಂದಿಗೂ ತಪ್ಪಿಲ್ಲ, ಎಂದೆಂದಿಗೂ ತಪ್ಪಿಲ್ಲ. ಶ್ರೀರಾಮಾಚಾರ್ಯ ನೆನೆಸೋಕೆಂದು ಇನ್ನೂ ಹುಟ್ಟಿಲ್ಲ, ಈ ಭೂಮಿಯು ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು, ಈ ದುರ್ಗದ ಹುಲಿಯುವನು. ಅವಿನ ದೋಷ ಹನ್ನೆರಡು ವರ್ಷ, ಅವಿನ ದೋಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ, ನನ್ನ ರೋಷ ನೂರು ವರ್ಷ, ಅವಿನ ದೋಷ ಹನ್ನೆರಡು ವರ್ಷ.
ಸಮಾಜ ಇದೊಂದು ಸುಂದರವಾದ ಮೋಹ ತುಂಬಿದ ಸಮಾಜ. ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ನಾನು ಕರೋಡಪತಿ ಖಳನಾಯಕನಾಗಿ ಮೆರೆಯಬೇಕೆಂದರೆ ಮೆರೆಯಬೇಕೆಂಬ ನನ್ನ ಆಸೆ ದಿನದಿಂದ ದಿನಕ್ಕೆ ತಕ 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 ಅಂತ ಕುಣಿತಾ ಇದೆ. ನಾನ್ಯಾರು? ಈ ಊರಿನ ಆಗರ್ಭ ಶ್ರೀಮಂತ ದೇಸಾಯಿ ಅವರ ಅಳಿಯ. ಅಷ್ಟೇ ಅಲ್ಲ, ಅವನ ಫ್ಯಾಕ್ಟರಿಯ ಮ್ಯಾನೇಜರ್ ಕೂಡ. ಅವನ ಮುದ್ದಿನ ಮಗಳಾದ ರೇಖಾಳನ್ನು ನನಗೆ ಕೊಟ್ಟು ಮದುವೆ ಮಾಡಿದರೆ ಸರಿ, ಇಲ್ಲದಿದ್ದರೆ ಅವನೆಲ್ಲ ಸಿರಿ ಸಂಪತ್ತನ್ನು ಎತ್ತಿ ಹಾಕದಿದ್ರೆ ನನ್ನ ಹೆಸರು ಚಕ್ರ ಚಕ್ರ ಚಕ್ರವರ್ತಿನೇ ಅಲ್ಲ.
ನಿಂತ್ಕೊಳ್ಳ, ಎಲ್ಲಿಗೆ ಹೊರಟಿರುವೆ?
ಲೇ, ನಾನು ಎಲ್ಲಿಗೆ ಬೇಕಾದ್ರೂ ಹೋಗುತ್ತೇನೆ, ಏನ್ ಬೇಕಾದ್ರೂ ಮಾಡ್ತೇನೆ. ಅದನ್ನು ಕೇಳಕ್ಕೆ ನೀನ್ ಯಾರಲೇ?
ಇಡೀ ಜಗವೆಲ್ಲ ಇವನೊಬ್ಬ ಘನ ಚಕ್ರವರ್ತಿ ಎಂದು ಇಡೀ ಊರಿಗೆ ಊರೇ ಹೊಗಳುತ್ತಿರುವಾಗ ನನಗೆ ಸರಿಯಾದ ಬಡವ
ಚಕ್ರ ಬಾಯಿ ಹಿಡಿದನೆಟ್ಟುಕೊಂಡು ಮಾತನಾಡಲೇ ಚಪ್ಪರ್. ಲೇ, ಬಡವನ ಕೋಪ ತವಡಿಗೆ ಮೂಲ ಅನ್ನುವಂತೆ ಮಾತನಾಡಿದರೆ ನಾನೊಬ್ಬ ಮನುಷ್ಯನಾಗೋದಿಲ್ಲ. ಜೋಕೆ.
ಜೋಕೆ ಲೇ, ಬಡವರಾದ ನಿನ್ನ ತಂದೆ ತಾಯಿಗಳು ದುಡಿದು ಒಂದು ಹೊತ್ತು ಊಟ ಹಾಕುತ್ತಿದ್ದಾರೆ. ನೀನು ಯಾವ್ದಾದ್ರು ತಿರುಪನಾಗಿರ್ತಾರ ಬೀಳುವುದನ್ನು ಬಿಟ್ಟು ಬೀಳುವುದನ್ನು ಬಿಟ್ಟು ಇಲ್ಲಿ ರಕ್ತದೋಕಳೆ ಆಡಲು ಬಂದಿರುವೇನು? ರಕ್ತದೋಕಳೆ,
ಲೇ ಚಕ್ರ, ಬಾಯಿ ಹಿಡಿತದಲೆಟ್ಟುಕೊಂಡು ಮಾತನಾಡಲೇ ಮಗನ. ಇವನು ಅನ್ಯಾಯಕ್ಕಾಗಿ ಹೋರಾಡುವ ಶಿವಲೇ ಶಿವ. ಲೇ ಚಕ್ರ, ನಾಳೆ ಕಟ್ಟು ಮಾಡಿಸ್ಕೋ ನಾ ಮರ್ದ ನಾನಲ್ಲೇ ನಾನಲ್ಲ. ನಿಮ್ಮಂತ ಹೇಳಿಗಳ ಹೆದೆ ತುಂಬುವ ರಕ್ತದೋಕಳೆ ಆಡಲು ಹೊರಟರು ರಕ್ತದೋಕಳೆ.
ಏ ರಕ್ತದೋಕಳೆ, ರಕ್ತದೋಕಳೆ ಆಡಲು ನೀನೇನು ಪುಂಡನೋ ಅಥವಾ ಪುಡಾರಿನೋ? ಹೋಗಲೇ ಹೋಗು.
ಲೇ ಚಕ್ರ, ಹುಲಿ ಸೈಲೆಂಟ್ ಆಗಿದೆ ಅಂತ ಹುಲಿ ಬಾಲ ಬಿಸ್ತಾ ಇದೆಯಲ್ಲೇ ಮಗನೇ. ಈ ಶಿವವನ್ನು ಕಣ್ಣು ತೆರೆದ್ರೆ ಶಿವಾನಂದ. ಅದೇ ಅದೇ ಕಣ್ಣು ಮುಚ್ಚಿದರೆ ನೀವೆಲ್ಲ ಗೋವಿಂದ.
ಒಂದ್ ಮಾತು ಹೇಳ್ತೀನಿ, ನೆನಪಲ್ಲಿ ಇಟ್ಕೋ. ದಮ್ಮಿದ್ದವನಲ್ಲ ದಾದ ಆಗಲ್ಲ, ಪ್ರೀತಿ ಮಾಡಿದವನಲ್ಲ ಪ್ರೇಮಿ ಆಗಲ್ಲ. ಬಟ್ ಈ ಚಕ್ರವರ್ತಿ ಹಾಕೊಂಡು ಬದುಕೋನು ಯಾವನೂ ಇಲ್ಲ, ಬದುಕ ಚಾನ್ಸು ಇಲ್ಲ. ಬರ್ತೀನಿ.
ಹೋಗಲೇ ಹೋಗು, ನಿಮ್ಮಂತ ಹೇಡಿಗಳ ಹೆಣ ಹೊರೋಕಂತ ಈ ಶಿವ ಯಾವತ್ತೂ ಸಿದ್ಧವಾಗಿ ನಿಂತಿದ್ದಾನೆ.